ಇವತ್ತು ನಾವು ಎಷ್ಟು ಹೆಮ್ಮೆ ಹೇಳ್ಕೊತೀನಿ ಅಂದ್ರೆ, ಮಕ್ಕಳಿಗೆ ಯೂಶಲ್ ಆಗಿ ಏನಂತೀವಿ, ಇಷ್ಟೇ ಊಟ. ನಾ ಫಸ್ಟ್ ಹೇಳಿದ್ದೆ ನೀನು, ಇದು ಬಂದು ಜೈಲಲ್ಲ ಮಕ್ಕಳ, ಇದು ಜೈಲಲ್ಲ, ಇದು ನಿಮ್ಮ ಹಕ್ಕು. ನಿಮ್ಗೇನಿಲ್ಲ ಅಂತ ಬಂದು ನಾವು ಇದು ಕೊಡ್ತಿದ್ವಿ ಅಂತ ತಿಳ್ಕೊಬೇಡಿ. ಇದು ನಿಮ್ಮ ಹಕ್ಕು ನಿಮಗೆ ಸಿಗ್ತಾ ಇದೆ, ನಿಮ್ಮ ಹಕ್ಕು ನಿಮ್ಗೆ ಸಿಗ್ತಾ ಇದೆ. ಅದನ್ನ ಮನಸ್ಸು, ಯಾಕಂದ್ರೆ we have to educate. They should not feel ಎಲ್ಲೋ ಊರ್ ಬಿಟ್ಟು ಬಂದಿದ್ದೀವಿ, ನಮ್ಗೆ ಊಟ ಕೊಡ್ತಾರೆ, ನಮ್ ಬೆಲ್ ಹೊಡೆದ ತಕ್ಷಣ ನೋ ಸಲ ಮಾಡ್ತಾ ಇದ್ರು. ಹಂಗೆಲ್ಲ ಮಾಡಬೇಡಿ ಮಕ್ಕಳನ್ನು.
ಅದು ಶಿವಣ್ಣವ್ರ ಉತ್ತರ. ನಾನು ಪೊಲಿಟಿಕಲ್ ಉತ್ತರ ಕೊಡ್ತೀನಿ ನಿಮಗೆ. ಯಾರು ಬಂಗಾರಪ್ಪಾಜಿಯವ್ರನ್ನ ಇವತ್ತು ಕೂಡ ನೀವೆಲ್ಲ ನೆನ್ಪು ಮಾಡ್ಕೋತೀರಿ, ಬಡವರು ಇವತ್ತು ಕೂಡ ನೆನ್ಪು ಮಾಡ್ಕೊಳ್ತಾರೆ, ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಜನರು ಇವತ್ತು ನೆನ್ಪು ಮಾಡ್ಕೊಳ್ತಾರೆ. ನಮ್ಮ ತಂಗಿ ಅವರು ಕೂಡ ಕೇಳಿದ್ರು, ಏನಂತ ಕೇಳಿದ್ರು, ಬಂಗಾರಪ್ಪ ಅವರ ಅನುಭವಗಳನ್ನ ನೀವು ಯಾವ ರೀತಿ ತಗೋತೀರಿ ಅಂತ ಹೇಳಿ. ಅಂದ್ರೆ ಸಮಥಿಂಗ್ ಗುಡ್ is happening. ಆ ಸೋಲ್ ಇತ್ತಲ್ಲ ಬಂಗಾರಪ್ಪ ಅವ್ರದ್ದು, ಯಾರು ಸೋಲ್ಸಿದ್ರಲ್ಲ, ಅದಕ್ಕಿಂತ ಮುಂಚೆ ಏನ್ ಕಡ್ದಿದ್ರಂತೆ ಅವರು, ಏನ್ ಸಾಧನೆ ಅಂತ ಅವರು, ಶಿವಮೊಗ್ಗಕ್ಕೆ ಏನ್ ಕೊಡುಗೆ ಇತ್ತಂತೆ? ಮುಖ್ಯಮಂತ್ರಿಗಳು ಮಕ್ಕಳು ಅನ್ನೋದೊಂದು ಬಿಟ್ರೆ ಏನಾರು ಬೇರೆ ಸಾಧನೆ ಇತ್ತ? ಏನಿಲ್ಲ. ಅದಕ್ಕೆ ಟೀಕಾ ಟಿಪ್ಪಣಿನ ಶಿವಣ್ಣವ್ರು ಹೇಳಿದಂಗೆ ಬಿಟ್ಬಿಡೋದು ಒಳ್ಳೇದು. ಬಟ್ ನಾವು ಹಂಗಲ್ಲ, ನಾವು ಹೇಳ್ತೀವಿ ನೀವೇನ್ ಕಡ್ದಿದ್ದೀರಾ ಅದನ್ನ ಕೇಳಲೇಬೇಕಾದ್ರೆ. ನಾವು ಕಮಿಂಗ್ ಟು ಗೀತಕ್ಕವರು ನನ್ನ ಚುನಾವಣೆಗೆ ನಾವು ನಮ್ಮ ತಂದೆಯವ್ರ ಸ್ಮಾರಕ ಮಾಡಿದ್ದೀವಿ. ದಯವಿಟ್ಟು ನೀವೆಲ್ಲರೂ ಕೂಡ ಆ ಕಡೆ ಹೋದಾಗ ನೋಡ್ಬೇಕು. ಅದನ್ನ ತಂದೆ ಬಂಗಾರಪ್ಪಾಜಿಯವ್ರನ್ನ ಜೀವಂತವಾಗಿ ಯಾವ ರೀತಿ ಅವ್ರ ಚಿಂತನೆಯನ್ನ ಇಡಬೇಕು ಅಂತ. ಅದಕ್ಕೆಲ್ಲ ಕಾರಣಕರ್ತರು ಯಾರು ಅಂದ್ರೆ ಅವಳು. It took 7-8 years to finish it. ಸರ್ಕಾರ ದುಡ್ಡು ಕೊಡ್ತೀನಿ ಅಂದ್ರು, ನಾನು ಬೇಡ ಅಂದೆ. ನಮ್ಮ ಕೈಯಲ್ಲಿ ಇರೋ ದುಡ್ಡಲ್ಲಿ ನಾವು ಮಾಡೋದು, ಸರ್ಕಾರ ಟ್ಯಾಕ್ಸ್ ಹಣ ಬೇಡ ಅಂತೆ. ಪ್ಲಸ್ ನಾವು ಏನೇ ಕಾರ್ಯಕ್ರಮಗಳು ಮಾಡಿದ್ರು ಅವ್ರು ಬರ್ತಾರೆ. ಆದ್ರೆ ನಾವೇನ್ ಮಾಡಿದ್ವಿ ಅಂದ್ರೆ ಪ್ರಚಾರ ತಗೊಳ್ಳಿಲ್ಲ ಅಷ್ಟೇ, ಪ್ರಚಾರ ಅವ್ರಿಗೆ ಅವಶ್ಯಕತೆ ಇಲ್ಲ. ಪ್ಲಸ್ ಏನೇ ಕೆಲಸ ಮಾಡಿದ್ರು ನಾವೊಂದು ಒಂದು 10 ರೂಪಾಯಿ ಖರ್ಚು ಮಾಡಿದ್ರೆ 1000 ರೂಪಾಯಿ ಪ್ರಚಾರ ತಗೊಳ್ಬೋದು. 1000 ರೂಪಾಯಿ ಖರ್ಚು ಮಾಡಿ ಎಷ್ಟೋ ಜನರು ಪ್ರಚಾರನೇ ತಗೊಂಡಿಲ್ಲ. ಇದೇ ಫ್ಯಾಮಿಲಿಯಲ್ಲಿ ನಮ್ಮ ಜೊತೆ ಇಲ್ಲದೆ ಇರೋರು ಇದ್ದಾರೆ. ಯಾರು ಅಂತ ನಾನು ಹೇಳಕ್ ಹೋಗಲ್ಲ ಈ ವೇದಿಕೆಯಲ್ಲಿ, ಯಾಕಂದ್ರೆ ಏನಾಗ್ತದೆ ಪೊಲಿಟಿಕಲ್ ನಾನು ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ. ಅದಕ್ಕೆ ನಾನು ಹೇಳೋದು, that doesn't matter, but when you get a chance, ಆಯಿತು ಪೊಲಿಟಿಕಲ್ ಸ್ಟೇಟ್ಮೆಂಟ್. ಶೋಭಕ್ ಅವ್ರದ್ದು ಏನ್ ಕೊಡುಗೆ ಬಂದ್ಬಿಟ್ಟು ಇಲ್ಲಿ ಯಶವಂತಪುರಕ್ಕೆ ನಿಲ್ತಾರೆ. ಯಡಿಯೂರಪ್ಪ ಅವ್ರ ಕೂಟ ಅಪೇಕ್ಷೆ ಒಂದು ಬಿಟ್ರೆ ಇನ್ನೇನಾರು ಐತಾ? ಇಲ್ಲ ಅಲ್ಲ. 5 ವರ್ಷ ಚಿಕ್ಕಮಗಳೂರಲ್ಲೇ ಅಲ್ದಾಡ್ಲಿಲ್ಲ, ಇಲ್ಲಿ ಬಂದಿದ್ರು. ಹಂಗಾರೆ ಅದನ್ನೇ ಕೇಳ್ಬೋದಲ್ಲ ನಾವು. ನಾ ಅದೇ ಹೇಳಿದಲ್ಲ, ಪೊಲಿಟಿಕಲ್ ಸ್ಟೇಟ್ಮೆಂಟ್ಸು ಅದಲ್ಲ. ಅದಕ್ಕೆ ನಾನು ಹೇಳೋದು, ಗೀತಕ್ಕವರು ಒಂದೇ ಕೆಲಸ ಮಾಡೋದು, ಜನರ ವಿಶ್ವಾಸವನ್ನ ತಗೊಳ್ತಾರೆ, ಗೆಲ್ತಾರೆ. ಗೆದ್ದ ಮೇಲೆ ಅವರ ಸೇವೆಯನ್ನ ನಾನು ಕೂಡ ಸೋತ್ ಮೇಲೆ ಗೆದ್ದ ಮೇಲೆ ನಾವೆಲ್ಲ ಏನ್ ಮಾಡ್ತೇವೆ, ನಾವೆಲ್ಲ ಹೋರಾಟ ಮಾಡ್ಕೊಂಡು, that is our blood ಅಲ್ಲಿ ಇತ್ತು. ಗೀತಕ್ಕವರು ಎಲ್ಲ ಒಬ್ಬ ಸಕ್ಸಸ್ಫುಲ್ ಮ್ಯಾನ್ ಹಿಂದೆ ಒಬ್ರು ವುಮೆನ್ ಇರ್ತಾರೆ ಅಂತ ಹೇಳ್ತಾರಲ್ಲ, Shivarajkumar is not a small person, it's an industry, it's an industry. ಇಲ್ಲೆಲ್ಲ ಇದ್ದಾರೆ ಪ್ರೊಡ್ಯೂಸರ್ಸು. ಒಬ್ಬ ವ್ಯಕ್ತಿ ಮೇಲೆ ಎಷ್ಟು ಅಂತ ಹೇಳಿ, ಒಂದು ಸರ್ಕಾರದ ಮೇಲೆ ಹೆಂಗೆ ನಾವು ಇನ್ವೆಸ್ಟ್ ಮಾಡ್ತೀವಿ. ಅದಕ್ಕೆ ನಾನು ಹೇಳೋದು, ಈ DK Shivakumar ಅವ್ರು ಹೇಳ್ತಾರೆ, ಈ ನಮ್ಮ ಸರ್ಕಾರ ಹೆಂಗೆ ಪಾಪ್ಯುಲರ್ ಅಂತ, ಮನುಷ್ಯನಿಗೆ ಹೆಂಗೆ ಬ್ಲಡ್ ಇಂಪಾರ್ಟೆಂಟು, market ಲ್ಲಿ ದುಡ್ಡು ಇಂಪಾರ್ಟೆಂಟು. ಯಾಕೆ ಅಂತ ಹೇಳಿದ್ರೆ ಬಡವ್ರ ಕೈಲಿ ದುಡ್ಡು ಹೋಗ್ಬೇಕು, ಸಾಹುಕಾರರ ಕೈಲಿ ದುಡ್ಡಿದ್ರೆ ಏನಾಗುತ್ತೆ ಗೊತ್ತಾ, ಬ್ಯಾಂಕಲ್ಲಿರುತ್ತೆ. ನಿಮ್ ಜೋಬಲ್ಲಿ ದುಡ್ಡಿಲ್ಲ ಅಂದಾಗ ಬಡತನ ಸ್ಟಾರ್ಟ್ ಆಗುತ್ತೆ. ಬಡವರಿಗೆ ದುಡ್ಡು ಕೊಟ್ಟಾಗ ಹೆಣ್ಮಕ್ಳನ್ನ ಹೊರಗಡೆ ಕಳಿಸ್ಬೇಕು. ದೇವಸ್ಥಾನಗಳು ಅಭಿವೃದ್ಧಿ ಆಗ್ತಾ ಇದಾವೆ, ಯಾಕಂದ್ರೆ ದೇವ್ರ ಜನರು ಹೋಗಿ ಕೊಡ್ತಾರೆ. ಒಂದು ಸಿಂಪಲ್ ಒಂದು ಆನ್ಸರ್ ಹೇಳ್ತೀನಿ. ಒಂದು ಅಜ್ಜಿ ಸಾಗರದಲ್ಲಿ ಸಾಯಂಕಾಲ ಬಸ್ ಹಿಡಿದು ಹೊನ್ನಾವರಕ್ಕೆ ಹೋಗುತ್ತೆ. ಅವ್ರ ನೆಂಟರು ಮನೇಲಿ ಹೋಗಿ ಉಳಿತಾರೆ, ಫ್ರೀ ಬಸ್ಸು. ಅಲ್ಲೇ ಹೋಗಿ ಊಟ ಮಾಡಿ ಬೆಳಗ್ಗೆ ಮೀನ್ ತಗೊಂಡು ವಾಪಸ್ ಬಂದು ಬಸ್ಸಲ್ಲಿ ಮಧ್ಯಾಹ್ನ ಸಾರು ಊಟ ಮಾಡ್ಕೊಂಡಿದ್ದು ಉದಾಹರಣೆ ನನ್ನ ಸ್ಟೇಜ್ ಮೇಲೆ ಆ ಅಮ್ಮ ಬಂದು ಭಾಷಣ ಮಾಡಿ ಹೋಗಿರೋದು ಉದಾಹರಣೆ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಇವು ಸೇವೆಗಳು ಇದನ್ನ ಮಾಡ್ಬೇಕಂತ ನಾವು ಭಾಷಣ ಹೊಡಿತೀವಲ್ಲ, ಮಹಿಳಾ ಸಬಲೀಕರಣ ಏನು, what is it? ಅವ್ರನ್ನ ತರ್ಬೇಕು ತಾನೆ, ಮೇನ್ ಮುಂಚೂಣಿಗೆ ತರಬೇಕು. ಶಿವಣ್ಣ ಅವ್ರು ಹೇಳಿದ್ರಲ್ಲ, ಭೂತಾಯಿ ಅಂತ ಎಲ್ಲಿ ಏನ್ ಮಾಡಿದೀವಿ ನಾವು? ಎಸ್, ಫ್ರೀಡಮ್ ಕೊಟ್ಟಿದ್ದೀವಿ ಇವಾಗ ನಮ್ಮ ಸರ್ಕಾರದ, ಇದ್ರ ಮೇಲೆ ಹೋಗ್ಬೇಕೇ ಹೊರತು ಅವ್ರು ಏನ್ ಮಾಡಿದ್ರು ಅವ್ರು ಏನ್ ಮಾಡಿದ್ರು ಅದೆಲ್ಲ ಬರಲ್ಲ. ಏನ್ ಶಿವಣ್ಣವರು ರಾಜ್ಕುಮಾರ್ ಅವರು ಮಕ್ಕಳು ಅಂದ ತಕ್ಷಣ ಒಂದೇ ಸತಿಗೆ ಯಾಕೆ ಹಿಟ್ಸ್ ಅಂಡ್ ಫ್ಲಾಪ್ಸ್ ಎಲ್ಲ ನೋಡಿರ್ತಾರೆ, ಕಷ್ಟ ನೋಡಿರ್ತಾರೆ. ನಾನು ಸೋಲನ್ನು ಅನುಭವಿಸಿದ್ದೀನಿ, 8ರಲ್ಲಿ 6 ಸೋಲನ್ನು ಅನುಭವಿಸಿದ್ದೀನಿ. ಎರಡನೇದ್ರಲ್ಲಿ ನನಗೆ ಶಿಕ್ಷಣ ಸಚಿವ, ಅದು ಭಯ ಆಗ್ಬೇಕು, ಓಡೋಗ್ಬಿಡ್ಬೇಕು. ಒಂದು ಸೇಯಿಂಗ್ ಇದೆ, ಯಾರನ್ನಾರು ಹಾಳು ಮಾಡ್ಬೇಕಂದ್ರೆ ಶಿಕ್ಷಣ ಸಚಿವರನ್ನ ಮಾಡ್ಬಿಡ್ಬೇಕಂತ, ಅವ್ರು ಹಾಳಾಗೋಗ್ಬಿಡ್ತಾರಂತೆ. ಬರೆದಿಟ್ಕೊಳ್ಳಿ, ನಾನು ಉದ್ಧಾರ ಆಗದೆ ಈ ಶಿಕ್ಷಣ ಸಚಿವನಿಂದ ನಾನು ಹೇಳೋದು. ಯಾಕೆಂದ್ರೆ ಅದೇ ಇಂಪಾರ್ಟೆಂಟ್. ನಾನು ದೇವ್ರನ್ನ ಬೆಳಗ್ಗೆ ಹೋಗಿ ಹಲವು ಅಂತ ಹೇಳ್ಬಿಟ್ರೆ, ನಾನು ದೇವ್ರಿಗೆ ಸೇವೆ ಮಾಡೋದೆಲ್ಲಿ ಅಂದ್ರೆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡೋದು. ಪಾಪ ನಮ್ಮ ಸ್ನೇಹಿತರು ಕನ್ನಡ ಕೊಡಿ ಸರ್ ಅಂತ ಹೇಳಿದ್ರು, ಅದನ್ನೇ ಕೊಡೋದು, ಅದನ್ನೇ ನಾನು ಮಾಡೋದು, ಅದಕ್ಕೆ ಹೇಳೋದು.
ಹೌದು ಸರ್, ಈಗ ಪ್ರಣವ್ ಸ್ವಾಮಿ ಇದ್ದಾರೆ ನಿಮ್ಮ ಕಮ್ಯುನಿಟಿಯಲ್ಲಿ.
ನಾನು I don't like to, ನಾನು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಸಿ, ಒಂದು ನಿಮಿಷ, ಸಿ, ಈ ಸುಮ್ಮನೆ ಸುಮ್ಮನೆ ನೀವು ಪಬ್ಲಿಸಿಟಿ ಕೊಟ್ಟು ಇಲ್ಲದೆ ಇರೋರ್ನ ನಾನು ಹ್ಞೂ ಹೌದು
ಒಂದು ನಿಮಿಷ, ಕಾಗೋಡು ಸರ್, ಈಗ ಕಾಗೋಡು, ಒಂದು ನಿಮಿಷ, ಒಂದು ನಿಮಿಷ, ಉತ್ತರ ಕೊಡೋದು ಕಾಗೋಡು ತಿಮ್ಮಪ್ಪ ಇದ್ದಾರೆ, BK ನಾನು ಹೇಳೋದು ಈಗ ಚಿನ್ನೇಗೌಡರು ಮಾತಾಡಿದ್ರು, ಸಮುದಾಯದ ಪ್ರಶ್ನೆ ಬರುತ್ತೆ.
ಹೌದು ಹೌದು
ಪ್ರಜಾಪ್ರಭುತ್ವದಲ್ಲಿ ಶಿವಣ್ಣವರು ಅಂತಂದ್ರೆ ಖ್ಯಾತನೇ ಅಂತ. ಇವತ್ತಿಗೂ ಕೂಡ ರಾಜ್ಕುಮಾರ್ ಅವರು ಮುಖ್ಯಮಂತ್ರಿ ಆಗೋ ಅವಕಾಶ ಇತ್ತು ಶಿವಣ್ಣ, ಎಲ್ಲರಿಗೂ ಗೊತ್ತು, ಆದ್ರೆ ಅವರು ತಿರಸ್ಕಾರ ಮಾಡಿದ್ರು.
ಹ್ಞೂ
ಆದ್ರೆ ಒಂದೇನಂದ್ರೆ ಶಿವಣ್ಣನ ಒಂದು ಪ್ರಶ್ನೆ ಏನಂದ್ರೆ, ಗೀತಕ್ಕೆ ನೀವು MP ಮಾಡಕ್ಕೆ ಇಷ್ಟು ಸರ್ಕಸ್ ಮಾಡೋ ಅಗತ್ಯ ಇದೆಯಾ ಅಂತ.
ಹ್ಞೂ
ಯಾಕಂದ್ರೆ ಆ ಥರದ ಒಂದು ಬೇಸ್ ಇದೆ ನಿಮ್ಮ ಸಿನಿಮಾವನ್ನು ಹೊರತುಪಡಿಸಿಬಿಡಿ, ರಾಜ್ಕುಮಾರ್ ಅಲ್ಲ, ಒಂದು ನಿಮಿಷ ಬಂಗಾರಪ್ಪ ಸರ್, ಅದಕ್ಕೆ ಸರ್ ನಾನು
ನಾವೇನು ಸರ್ಕಸೇ ಮಾಡ್ತಾ ಇಲ್ಲ, ಸಾರಿ. ನೀವು ಪ್ರಶ್ನೆ ಕೇಳಿ.
ಹೇಳಿ, ಅದು ನನ್ನ ಇಂಡಿವಿಜುವಾಲಿಟಿ ಆಗುತ್ತೆ. See, acting is different, okay? She is a producer as well as ಅವ್ರ ಬ್ಲಡ್ ಅಲ್ಲಿ that I want to service ಮಾಡ್ಬೇಕಂತಿದೆ. ಅದಕ್ಕೇನೆ ಅಮ್ಮ ಹೋದ್ಮೇಲೆ ಯಾಕೆ ಶಕ್ತಿಧಾಮ ಇವ್ರು ಪ್ರೆಸಿಡೆಂಟ್ ಆಗ್ತಾರೆ ಅಂದ್ರೆ, ಒಂದು ಭರವಸೆ, ಒಂದು ನಂಬಿಕೆ, ನಮ್ ದೊಡ್ಡ ಮಗ ನಮ್ ದೊಡ್ಡ ಸೊಸೆ ಆಗ್ಬೇಕು ಅಲ್ಲಿ, ಅವ್ರು ಮಾಡ್ತಾರೆ ಕೆಲಸ, ಅವ್ರ ನಂಬಿಕೆ ಅಮ್ಮನಿಗೆ. ಸೊ ಅಮ್ಮ ಹೋಗಿ 11ನೇ ದಿವಸ ಬಂದು ಕೆಂಪಯ್ಯವರು ಜಯಮಾನ್ ಅವರು ಬಂದು ನೀವು ಆಗಿದೆ ಅಂತ. ಒಂದು ನಿಮಿಷ, ಒಂದು ನಿಮಿಷ, ಜಸ್ಟ್ ಮಿನಿಟ್. ಇವತ್ತು ನಾನು ಎಷ್ಟು ಹೆಮ್ಮೆ ಹೇಳ್ಕೊತೀನಿ ಅಂದ್ರೆ, ಮಕ್ಕಳಿಗೆ ಯೂಶಲ್ ಆಗಿ ಏನಂತೀವಿ, ಇಷ್ಟೇ ಊಟ. ನಾ ಫಸ್ಟ್ ಹೇಳಿದ್ದ ನೀನು, ಇದು ಬಂದು ಜೈಲಿನ ಮಕ್ಕಳ, ಇದು ಜೈಲಲ್ಲ, ಇದು ನಿಮ್ಮ ಹಕ್ಕು. ನಿಮ್ಗೇನಿಲ್ಲ ಅಂತ ಬಂದು ನಾವು ಇದು ಕೊಡ್ತಿದ್ವಿ ಅಂತ ತಿಳ್ಕೊಬೇಡಿ. ಇದು ನಿಮ್ಮ ಹಕ್ಕು ನಿಮಗೆ ಸಿಗ್ತಾ ಇದೆ, ನಿಮ್ಮ ಹಕ್ಕು ನಿಮ್ಗೆ ಸಿಗ್ತಾ ಇದೆ. ಅದನ್ನ ಮನ್ಸು, ಯಾಕಂದ್ರೆ we have to educate. They should not feel ಏನೋ ಊರ್ ಬಿಟ್ಟು ಬಂದಿದ್ದೀವಿ, ನಮ್ಗೆ ಊಟ ಕೊಡ್ತಾರೆ, ನಮ್ ಬೆಲ್ ಹೊಡೆದ ತಕ್ಷಣ ನೋ ಸಲ ಮಾಡಿತಾ ಇದ್ರು. ಹಂಗೆಲ್ಲ ಮಾಡಬೇಡಿ ಮಕ್ಕಳನ್ನು. ಸಲ ಮಾಡಿಬಾರ್ದು. ಒಂದೇ ಸಲ ಮಾಡಬೇಕಾದ್ದು ನ್ಯಾಷನಲ್ ಫ್ಲಾಗ್ ಹೊಡಿಬೇಕು ಸಲ, ನಮ್ಗಲ್ಲ. ನಾವು ಸಲ ಮಾಡಿಸ್ಬಿಟ್ರೆ ಬೇರೆ ಇದಾಗುತ್ತೆ. ಬಟ್ ನಾನು ಹೇಳಿದೇನಂದ್ರೆ, ಇದೇನು ಅಗತ್ಯ ಅನ್ನೋದು ಮುಖ್ಯ ಅಲ್ಲ. ಒಂದು ಬೇರೆ ಇದೆ ಅಂದ್ರೆ ವಾಸ್ಟ್ ಆಗಿ ಮಾಡ್ಬೋದು ಅಂತ ಅಷ್ಟೇ. ಇಂಡಸ್ಟ್ರಿನ ಬಿಟ್ಟಿಲ್ಲ, ಗಂಡನ ವೃತ್ತಿ ಇದ್ದೇ ಇದೆ. ಜೊತೆಲಿ ಅಪ್ಪಾಜಿ ಅಮ್ಮ ಮಾಡಿದ ಏನೋ ಶಕ್ತಿಧಾಮ ಅದು ನಡೆಸ್ತಾ ಇದ್ದಾರೆ. ಜೊತೆಲಿ when they want to ಇನ್ನೂ ದೊಡ್ಡದಾಗಿ ಮಾಡ್ಬೇಕು ಅಂತ ಬಂದಾಗ 100% ಯೂಸ್ ಆಗುತ್ತೆ. ಇವಾಗ ನನ್ನೇ ಕೇಳಿದ್ರು, ಯೋಗರಾಜ್ ಭಟ್ ಕೇಳಿದ್ರು, ಧಾರವಾಡದಲ್ಲಿ ಮಾಡಿ, ಈ ಕಡೆ ಗದಗಲ್ಲಿ ತುಂಬಾ ಜನ ಕಷ್ಟಪಡೋದು north. So it's just ಸೇವೆ ಅಷ್ಟೇ. ಅದರಿಂದ ಈ ಪ್ಲಾಟ್ಫಾರ್ಮ್ ಎಲ್ಲರಿಗೂ ಬೇಕು ಸರ್. ನಮ್ಮ ಇಂಡಸ್ಟ್ರಿಗೆ ಬೇಕಲ್ವಾ? ಯಾಕೆ ಪ್ರಮೋಷನ್ ಬೇಕು ಅಂತೀವಿ ನಾವು? ಅಹಂಕಾರದ ಸುಮ್ಮನೆ ಇರ್ಬೋದಲ್ಲ, Shivarajkumar ಪಿಕ್ಚರ್ ಓಡುತ್ತೆ ಬಿಡಯ್ಯ. ನೋ, ಎಲ್ಲದಕ್ಕೊಂದು ರೀತಿ ಇದೆ, ಒಂದು ನಿಯತ್ತಿದೆ, ಅದಕ್ಕೆ ನಾವು ಗೌರವ ಕೊಡ್ಬೇಕು. ಈ ಸರ್ಕಸ್ ಬೇಕನ್ನೋದಲ್ಲ.
ಅಲ್ಲ ಸರ್, ನನ್ನ ಪ್ರಶ್ನೆ ಏನಂದ್ರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.